NMMS counting ಫಿಗರ್ಸ್ಗೆ ಸಂಬಂಧಪಟ್ಟಂತೆ ಏನಪ್ಪ ಅಂದರೆ ಈ ರೀತಿಯಾಗಿ ಡಯಾಗ್ರಾಮ್ಸ್ ಕೊಟ್ಟಿರ್ತಾರೆ. ಏನು ಚತುರ್ಭುಜಗಳನ್ನು, ಸಮಾಂತರ ಚತುರ್ಭುಜಗಳನ್ನು ಕಂಡುಹಿಡೀರಿ. ಹಾಗಾದರೆ ವೆರಿ ಸಿಂಪಲ್ ಆಗಿ ಇದಕ್ಕೇನು ಮಾಡಬೇಕಪ್ಪ ಅಂದರೆ ನಂಬರ್ಸ್ ಹಾಕೊಂಡ್ಬಿಡ್ಬೇಕು, 1 2 3 ಅಂತ. ಆಮೇಲೆ ಅದೇ ರೀತಿಯಾಗಿ 1 ಮತ್ತು 2 ಈ ರೀತಿಯಾಗಿ ನಂಬರ್ಸ್ ಹಾಕ್ಕೊಂಡ್ರಿ. ಹಾಗಾದರೆ ಇಲ್ಲಿ 1 + 2, 1 + 2 ಎಷ್ಟಾಯ್ತಪ್ಪ ಅಂದರೆ ಅದು 1 + 2 ಎಷ್ಟಾಯಿತು? 1 + 2 3 ಆಯಿತು. ಆಮೇಲೆ ಮೇಲ್ಗಡೆ ಏನು ಮಾಡಿದ್ದೀವಿ ಅಂದರೆ 1 + 2 + 3 ಹಾಕೊಂಡಿದ್ದೀವಿ. ಹಾಗಾದರೆ ಇದು ಎಷ್ಟಾಗುತ್ತೆ? 6 ಆಗುತ್ತೆ. ಹಾಗಾದರೆ 6 3 ಝ 18. ಟೋಟಲ್ಲು ಏನಪ್ಪ ಅಂದರೆ ಸಮಾಂತರ ಚತುರ್ಭುಜಗಳ ಸಂಖ್ಯೆ ಈ ಆಕೃತಿಯಲ್ಲಿ ಎಷ್ಟಿದೆಯಪ್ಪ ಅಂದರೆ 18 ಇದೆ. ಮೇಲ್ಗಡೆ 1 2 3 ಹಾಕ್ಕೊಂಡ್ವಿ, ಆಮೇಲೆ ಅಡ್ಡ ಸಾಲಿನಲ್ಲಿ ಕಂಬ ಸಾಲಿನಲ್ಲಿ 1 2 3 1 2 ಹಾಕ್ಕೊಂಡ್ವಿ. 1 2 ಪ್ಲಸ್ ಮಾಡಿದಾಗ 3 ಬಂತು. ಆಮೇಲೆ ಏನು ಅಡ್ಡ ಸಾಲಿನಲ್ಲಿ 1 2 3 ಹಾಕ್ಕೊಂಡಿದ್ವಿ, ಅದನ್ನು ಪ್ಲಸ್ ಮಾಡಿದಾಗ 6 ಬಂತು. ಹಾಗಾದರೆ ಕಂಬ ಸಾಲು ಅಡ್ಡ ಸಾಲು ಏನಪ್ಪ ಅಂದರೆ ಗುಣಾಕಾರ ಮಾಡಿದಾಗ 6 3 ಝ 18 ಅಂತ ಆನ್ಸರ್ ಬರ್ತದೆ. ಹಾಗಾದರೆ ಇದರಲ್ಲಿರುವಂತಹ ಸಮಾಂತರ ಚತುರ್ಭುಜಗಳ ಸಂಖ್ಯೆ 18. ಇನ್ನು ನೆಕ್ಸ್ಟ್ ಆಕೃತಿ ನೋಡೋಣ. ಅದೇ ರೀತಿಯಾಗಿ ಸಮಾಂತರ ಚತುರ್ಭುಜದಲ್ಲಿರುವಂಥ ಆಕೃತಿಗಳನ್ನು ಕಂಡುಹಿಡಬೇಕು. ಸೇಮ್ ಪ್ರೋಸೆಸ್. ಮತ್ತೆ ಹೇಗೆ ಸೇಮ್ ಪ್ರೋಸೆಸ್ ನೋಡಿರಿ, ಏನು ಮಾಡಬೇಕು? ನಂಬರ್ಸ್ ಅನ್ನೋ ಅಡ್ಡ ಸಾಲಿನಲ್ಲಿ ನಂಬರ್ಸ್ ಹಾಕೊಂಡ್ಬಿಡ್ಬೇಕು, 1 2 3. ಹಾಗಾದರೆ ಎಷ್ಟಾಯ್ತು ಇದು? ಟೋಟಲ್ 6. ಆಮೇಲೆ ಕಂಬ ಸಾಲಿನಲ್ಲೂ ನಂಬರ್ಸ್ ಹಾಕೋಬೇಕು, 1 2 3. ಟೋಟಲ್ ಎಷ್ಟು? 1 2 3. ಈ ಕಡೆನೇ ಎಷ್ಟಾಯಿತು? 6 ಆಯಿತು. ಯಾಕೆ? 1 + 2 + 3 ಟೋಟಲ್ ಎಷ್ಟಾಯಿತು? 6 ಆಯಿತು. ಹಾಗಾದರೆ 6 × 6, 6 × 6 36. ಹಾಗಾದರೆ ಈ ಪ್ಯಾರಲೋಗ್ರಾಮಲ್ಲಿ, ಹೌದಾ, ಸಮಾಂತರ ಚತುರ್ಭುಜದಲ್ಲಿರುವಂತಹ ಏನಪ್ಪ ಅಂದರೆ ಸಮಾಂತರ ಚತುರ್ಭುಜಗಳ ಸಂಖ್ಯೆ ಎಷ್ಟಪ್ಪ ಅಂದರೆ 36. ಎಷ್ಟು? 36. Thank you.